ಕೀರ್ತನೆಗಳು ಅರವತ್ತೈದನೇ ಅಧ್ಯಾಯ ಎರಡನೇ ವಚನ. ಪ್ರಾರ್ಥನೆಯನ್ನು ಕೇಳುವವನೇ, ನರರೆಲ್ಲರೂ ನಿನ್ನ ಬಳಿಗೆ ಬರುವರು. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ದೇವರಾಗಿರುವಂಥ ಯೇಸು ಕರ್ತನು ನಿಮ್ಮನ್ನು ಆರಿಸಿ ತೆಗೆದುಕೊಂಡಿರುವುದರಿಂದ ನಿಮಗೆ ಅವರು ಪ್ರತಿದಿನವೂ ಸಹ ಮಾತನಾಡುವವರಾಗಿದ್ದಾರೆ. ನಮ್ಮ ದೇವರು ಮಾತನಾಡುವಂಥ ದೇವರಾಗಿದ್ದಾರೆ. ಇತರರನ್ನು ನೋಡುವಾಗ ಅವರಿಗಿಲ್ಲದೇ ಇರುವಂಥ ದೊಡ್ಡ ಆಶೀರ್ವಾದ ಯೇಸು ಕರ್ತನಲ್ಲಿರುವಂತಹ ನನಗೆ ನಿಮಗೆ ದೊರಕಲ್ಪಟ್ಟಿದೆ. ನಿಮ್ಮ ಪರಿಸ್ಥಿತಿಗಳು ಏನಾಗಿರಬಹುದು ಎಂಬುದಾಗಿ ನೋಡಿಕೊಳ್ಳುವುದಕ್ಕಿಂತಲೂ ಮುಂಚಿತವಾಗಿ ನಿಮ್ಮ ದೇವರು ಎಂಥವರೆಂಬುದಾಗಿ ಹೇಳಿ ಆಲೋಚಿಸಿ ನೋಡಿರಿ. ನೀವು ಆರಾಧಿಸುವಂಥ, ನಿಮ್ಮನ್ನು ಆರಿಸಿ ತೆಗೆದುಕೊಂಡಿರುವಂಥ ಯೇಸು ಕರ್ತನು ಮಾತನಾಡುವಂಥ ದೇವರಾಗಿದ್ದಾರೆ. ಇದರ ಅರ್ಥ ಅವರು ನಿಮ್ಮ ಜೊತೆಯಲ್ಲಿ ಮಾತನಾಡುವವರು, ನಿಮ್ಮ ಪ್ರಾರ್ಥನೆಯನ್ನು ಕೇಳುವ ದೇವರಾಗಿ ಇದ್ದಾರೆ. ನೀವು ಇಂದು ಪ್ರಾರ್ಥಿಸಿದ್ದೀರಾ? ನಿಮ್ಮ ಪರಿಸ್ಥಿತಿಯ ಬಗ್ಗೆ ಆಲೋಚಿಸ್ತಾ ಇದ್ದೀರಾ? ನಿಮ್ಮ ಪರಿಸ್ಥಿತಿ ಏನೇ ಆಗಿರುವುದಾದರೂ ದೇವರನ್ನ ಆತುಕೊಂಡವರಾಗಿ ಪ್ರಾರ್ಥನೆ ಮಾಡ್ರಿ. ದೇವರ ವಾಕ್ಯದಲ್ಲಿ ನಾವು ಓದಿಕೊಂಡ ಪ್ರಕಾರವಾಗಿ ನಮ್ಮ ದೇವರು ಪ್ರಾರ್ಥನೆಯನ್ನು ಕೇಳುವವರಾಗಿ ಇದ್ದಾರೆ. ಯಾರ ಪ್ರಾರ್ಥನೆಯನ್ನು ಕೇಳುವವರಾಗಿದ್ದಾರೆ ಗೊತ್ತಾ? ಅವರ ಬಳಿಗೆ ಬರುವಂಥವರು. ಅಂದರೆ ಯೇಸುವನ್ನು ನೀವು ಬೆಟ್ಟದಲ್ಲೂ ಗುಡ್ಡದಲ್ಲಿ ಹುಡುಕುವಂಥವರಲ್ಲ, ಬದಲಾಗಿ ನೀವು ಇರುವಂಥ ಸ್ಥಳದಲ್ಲಿ ಅವರನ್ನು ದೃಷ್ಟಿಸಿ ಪ್ರಾರ್ಥಿಸುವಾಗ ಅವರ ಬಳಿಗೆ ನೀವು ಹೋದ ಹಾಗೆ ಮಾತ್ರವಲ್ಲದೆ ಮನುಷ್ಯರ ಹಾಗೆ ನಿಮ್ಮ ಬೇಡಿಕೆಗಳನ್ನು ಕೇಳಿ ಇಂದು ನಾಳೆ ಆಗುತ್ತೋ ಆಗೋದಿಲ್ವೋ ಅಥವಾ ಕಂಡೀಷನ್ಗಳನ್ನು, ಷರತ್ತುಗಳನ್ನು ವಿಧಿಸಲ್ಪಟ್ಟು ಇಂಥದ್ದನ್ನು ಮಾತ್ರವೇ ಕೊಡುತ್ತೇನೆಂಬುದಾಗಿ ಹೇಳುವಂಥ ದೇವರು ನಮ್ಮ ದೇವರಲ್ಲ. ನಿಮ್ಮ ಅಗತ್ಯತೆಗಳು ಏನೆಂಬುದಾಗಿ ಹೇಳಿ ಅವರಿಗೆ ಚೆನ್ನಾಗಿ ಗೊತ್ತು. ಆದಾಗ್ಯೂ ನಿಮ್ಮ ಪ್ರಾರ್ಥನೆಯನ್ನು, ನಿಮ್ಮ ಮಾತುಗಳನ್ನು ಅವರು ಎದುರು ನೋಡುತ್ತಾ ಇದ್ದಾರೆ. ನೀವು ಹೃದಯದಿಂದ ಅವರನ್ನು ಹುಡುಕಿ ನಿಮ್ಮ ಅವಶ್ಯಕತೆಗಳಿಗಾಗಿ ಪ್ರಾರ್ಥಿಸುವಾಗ ನಿಮ್ಮ ಪ್ರಾರ್ಥನೆಗೆ ದೇವರು ಉತ್ತರ ಕೊಡುವವರಾಗಿದ್ದಾರೆ. ಸಂಶಯಿಸದಂತೆ ಪ್ರಾರ್ಥಿಸಿರಿ. ನಮ್ಮ ದೇವರು ಪ್ರಾರ್ಥನೆಯನ್ನು ಕೇಳುವ ದೇವರಾಗಿದ್ದಾರೆ. ನಾವು ಪ್ರಾರ್ಥಿಸೋಣ. ಸರ್ವಶಕ್ತನಾದ ದೇವರೇ, ನೀವು ಪ್ರಾರ್ಥನೆಯನ್ನು ಕೇಳುವ ದೇವರಾಗಿರುವುದಕ್ಕಾಗಿ ಸ್ತೋತ್ರ. ಈ ದಿವಸದಲ್ಲಿ ನನ್ನೊಡನೆ ಈ ಪ್ರಾರ್ಥನೆಯನ್ನು ಮಾಡುತ್ತಿರುವಂಥ ಒಬ್ಬೊಬ್ಬರನ್ನು ಮುಟ್ಟಿರಿ, ಅವರ ಪರಿಸ್ಥಿತಿಗಳನ್ನು ಮಾರ್ಪಡಿಸಿರಿ. ಅವರ ಜೀವಿತದಲ್ಲಿ ಅಪ್ಪ ಅಗತ್ಯತೆಗಳು ಒದಗಲ್ಪಟ್ಟು ನಿಮ್ಮನ್ನು ಇನ್ನೂ ಸಹ ಹೆಚ್ಚು ಪ್ರಾರ್ಥಿಸುವ ಹಾಗೆ ನೀವು ಅವರನ್ನು ಆಶೀರ್ವದಿಸಿರಿ. ಯೇಸು ಕರ್ತನ ನಾಮದಲ್ಲಿ ತಂದೆಯೇ, ಆಮೇನ್.